ನಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು, ಆದರೆ ಸರಿಯಾದ ಸಮಯಕ್ಕೆ ನಿದ್ರೆ ಬರದಿದ್ದರೆ ಮರುದಿನ ಆಯಾಸ, ಕಿರಿಕಿರಿ, ಕಳಪೆ ಜೀರ್ಣಕ್ರಿಯೆಯಂತಹ ಸಮಸ್ಯೆಗಳು ಕೂಡ ಬರುತ್ತೆ. ಇನ್ನು ಸರಿಯಾದ ನಿದ್ರೆ ಇಲ್ಲದ ಸಮಯದಲ್ಲಿ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಚಟುವಟಿಕೆಯಿಂದ ಇರಲು ಕೂಡ ಸಾಧ್ಯವಿಲ್ಲ. ಇನ್ನು ಅದಕ್ಕಾಗಿ ಪ್ರಕೃತಿ ಚಿಕಿತ್ಸಾ ವೈದ್ಯ ಮತ್ತು ಸಂಶೋಧಕಿ ಡಾಕ್ಟರ್ ಜೊನೈಟ್ ಬೌರಿಂಗ್ ಅವರು ಕೆಲವೊಂದು ಸಲಹೆಗಳನ್ನ ತಿಳಿಸಿದ್ದಾರೆ. ಅವು ಯಾವ್ಯಾವ ಅಂತ ನೋಡೋಣ ಬನ್ನಿ. ನಿದ್ರೆಗೆ ಸಂಬಂಧಿಸಿದ ಸಮಸ್ಯೆಗಳು ಹೆಚ್ಚಾಗಿದ್ದಲ್ಲಿ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಕನ್ನಡಕ ಅಥವಾ ಸನ್ ಗ್ಲಾಸ್ ಧರಿಸದೆ ಹೊರಗೆ ಹೋಗಿ. ಇನ್ನು ದೇಹದ ಸಿರ್ಕಾಡಿಯನ್ ಲಯ ಅಂದ್ರೆ ನಿದ್ರೆ ಹಾಗೂ ಎಚ್ಚರದ ನೈಸರ್ಗಿಕ ಚಕ್ರವು ಕಣ್ಣುಗಳು ಮತ್ತು ಚರ್ಮದ ಮೇಲೆ ಸೂರ್ಯನ ಬೆಳಕು ಬಿದ್ದಾಗ ಸರಿಯಾಗುತ್ತೆ. ಇದು ನಿಮ್ಮನ್ನ ದಿನವಿಡೀ ಸಕ್ರಿಯವಾಗಿ ಹಾಗೂ ರಾತ್ರಿ ಸುಖವಾಗಿ ನಿದ್ರೆ ಮಾಡುವಂತೆ ಮಾಡುತ್ತೆ. ಎರಡನೇದಾಗಿ ನೋಡ್ಬೇಕಾದ್ರೆ ಕಿಟಕಿಯಿಂದ ಸೂರ್ಯನನ್ನ ನೋಡುವುದು. ಹೌದು, ಬೆಳಗ್ಗೆ ಮನೆಯಿಂದ ಹೊರಗೆ ಹೋಗಲು ಸಾಧ್ಯವಾಗದಿದ್ರೆ ಕಿಟಕಿ ತೆರೆದು ಬಿಸಿಲಿನಲ್ಲಿ ಕುಳಿತುಕೊಳ್ಳಿ. ಬೆಳಗಿನ ನೈಸರ್ಗಿಕ ಬೆಳಕು ದೇಹಕ್ಕೆ ದಿನವನ್ನ ಪ್ರಾರಂಭಿಸಲು ಸರಿಯಾದಂತಹ ಸಂಕೇತವನ್ನು ನೀಡುತ್ತದೆ. ಇನ್ನು ಇದರಿಂದಾಗಿ ಮೆಲಟೋನಿನ್ ಹಾರ್ಮೋನ್ ಉತ್ಪತ್ತಿಯಾಗುತ್ತೆ ಹಾಗೂ ರಾತ್ರಿಯಲ್ಲಿ ಕೂಡ ಸರಿಯಾದ ಸಮಯದಲ್ಲಿ ನಿದ್ರೆ ಬರುವಂತೆ ಮಾಡುತ್ತೆ. ಇನ್ನು ಮೂರನೇದಾಗಿ ನೋಡಬೇಕಾದ್ರೆ ನಿದ್ರೆಗೆ ಒಂದು ನಿಗದಿತ ಸಮಯ ಮೀಸಲಿಡಿ. ಪ್ರತಿದಿನ ಮಲಗುವ ಹಾಗೂ ಬೆಳಗ್ಗೆ ಎಚ್ಚರಗೊಳ್ಳುವಂತಹ ಸಮಯವನ್ನು ನಿಗದಿ ಮಾಡಿಕೊಳ್ಳಿ. ದೇಹವು ನಿಗದಿತ ದಿನಚರಿಗೆ ಬಂದಾಗ ಅದು ಸಮಯಕ್ಕೆ ಸರಿಯಾಗಿ ನಿದ್ರಿಸಲು ಪ್ರಾರಂಭವಾಗುತ್ತೆ.
Uttar Karnataka news, ಇದು ಕನ್ನಡದ ಉಸಿರು.